ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ನನಗೆ ತುಂಬ ಇಷ್ಟ ಅನಿಸೋದು ಅಂತಂದರೆ, ಒಂದು ಕುರಿ ಶಿವಪ್ಪನವರ ಮುದ್ದುರಾಮನ ಮನಸ್ಸು ಅನ್ನುವಂತಹದ್ದೊಂದು ನುಡಿದೀಪಿಕೆ, ಇನ್ನೊಂದು ಡಿ.ವಿ. ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗ ಅನ್ನುವಂಥದ್ದೊಂದು ನುಡಿದೀಪಿಕೆ. ಅವರು ಕೂಡ ವಚನಗಳನ್ನು ಬರೀತಾರೆ. ಅವರೊಂದಷ್ಟು ಚೌಪದಿಯಲ್ಲಿ ಬರೀತಾರೆ, ಇವು ಒಂದಷ್ಟು ತ್ರಿಪದಿಗಳಲ್ಲಿರ್ತವೆ. ಶರಣರಂತೂ ಅದಕ್ಕೆ ಚೌಪದಿನೂ ಅನ್ನಂಗಿಲ್ಲ, ಷಟ್ಪದಿನೂ ಅನ್ನಂಗಿಲ್ಲ. ಅದರಾಗ ನಮ್ಮ ಜೇವರ್ಗಿ ಷಣ್ಮುಖ ಶಿವಯೋಗಿಗಳ ಬರೆದ ವಚನ ನಾ ಹೇಳಕ್ಕೂ ತಾಕತ್ತಿರಬೇಕು, ಅದನ್ನು ಕೇಳೋರ್ಗೂ ತಾಕತ್ತಿರಬೇಕು, ಹೇಳುವವರೆಗೂ ಅಷ್ಟೇ ತಾಕತ್ತಿರಬೇಕು, ಅದನ್ನು ಕೇಳೋಕ್ಕೂ ಅಷ್ಟೇ ತಾಕತ್ತಿರಬೇಕು. ಯಾಕಂದ್ರೆ ಅವ್ರು ಬರೆದಿರುವಂತಹ ವಚನಗಳು ಸುಮ್ಮನೆ ಎಲ್ಲೋ ನೋಡಿ ಏನೋ ಆಯಿತು, ಹೆಂಗೋ ಆಯಿತು, ಏನೇನೋ ಮಾಡಿ ಈ ಗಡ್ಡ ಬಿಟ್ಟು ಗುಡ್ಡ ಸೇರಿ ಕುಂತ್ಕೊಂಡು ಒಂದು ಕಡ್ಡಿ ಮೇಲೆ ಕವನ ಬರೀತಿರ್ತಾರಲ್ಲ, ಹಂಗೆ ಬರೆದು ಪುಣ್ಯಾತ್ಮ ಅಲ್ಲ. ಪುಸ್ತಕ ಬರೆಯೋರ ಪೈಕಿ, ಸಾಹಿತ್ಯವನ್ನು ಬರೆಯೋರ ಪೈಕಿ, ವಚನಗಳನ್ನು ಬರೆಯೋರ ಪೈಕಿ ನಿಮಗೆ ಹೆಂಗಿರ್ತದಲ್ಲ ಗೊತ್ತಿರಲಿ ನಿಮಗೆ, ದೇವಕವಿಗಳು ಅಂತಿರ್ತಾರೆ. ದೇವಕವಿಗಳು ಅಂದ್ರೆ ಅವರಿಗೆ ಬರೆಯೋದನ್ನು ಯಾರೂ ಕಲಿಸಬೇಕಾಗಿಲ್ಲ. ಅವರು ಈ ಲೌಕಿಕದ ವಿಚಾರಗಳನ್ನು ತಮ್ಮ ತಲೆಯೊಳಗಿಟ್ಟುಕೊಳ್ಳಂಗಿಲ್ಲ. ಸಾಕ್ಷಾತ್ ಭಗವಂತ ಯಾವ ಸಂದೇಶವನ್ನು ಜನಗಳ ಮನಸ್ಸಿಗೆ ಕೊಡಬೇಕು ಅಂತಹ ಸಂದೇಶವನ್ನು ಆ ದೇವರೇ ಇವ್ರ ಮೂಲಕ ಬರೆಸಿಕೊಡ್ತಾರಂತೆ. ಅಂಥವ್ರು ದೇವಕವಿಗಳಾಗ್ತಾರೆ. ಅಂಥವ್ರು ದೇವಕವಿಗಳು. ನೀವು ನೋಡ್ರಿ, ಪ್ರತಿಯೊಂದು 700, 700, 800ಕ್ಕೆ ಸಮೀಪ ವಚನಗಳನ್ನು, 700ರ ಮೇಲೆ 800 ಆಗುವಷ್ಟು ವಚನಗಳನ್ನು ಈ ನಾಡಿಗೆ ಕೊಡ್ತಾ ಬಂದ್ರಲ್ಲ ಷಣ್ಮುಖ ಶಿವಯೋಗಿಗಳು. ನಿಮಗೆ ಆಶ್ಚರ್ಯ ಗೊತ್ತಿರಬೇಕು, ಒಂದೊಂದು ವಚನಗಳು ಕೂಡ ಒಂದೊಂದು ವರ್ಷ ಆಗುವಷ್ಟು ಜ್ಞಾನ ತುಂಬಿಕೊಡ್ತಾವ. ಹೇಳೋರು ಗಟ್ಟಿರಬೇಕಟ್ಟ. 15 ದಿವಸ ಹೇಳೋ ಪುರಾಣ ಆಯಿತು, ನೀವು ಕೇಳೋ ಪುರಾಣ ಆಯಿತು. ಈ 15 ದಿವಸ ಬಿಟ್ಟ ಮೇಲೆ ಉಳಿದ 350 ದಿವಸ ಐತಲ್ಲ, ಇದರೊಳಗೆ ಒಂದು ದಿವಸದ ಪ್ರವಚನರ ಮನಸ್ಸಿಗೆ ತಾಟಿ ಇವತ್ತಿನಿಂದ ಒಂದನ್ನು ಇನ್ನೊಬ್ಬರ ಮನಸ್ಸು ನೋಯಿಸೋದನ್ನು, ಮತ್ತೊಬ್ಬರ ಕಣ್ಣೀರು ಹಾಕ್ಸೋದನ್ನು, ಮತ್ತೊಬ್ಬರಿಗೆ ಬೇಸರ ಮಾಡೋದನ್ನು, ಮತ್ತೊಬ್ಬರಿಗೆ ನಿಂದ ಮಾಡೋದನ್ನು, ಮತ್ತೊಬ್ಬರಿಗೆ ಕೆಟ್ಟದ್ದು ಮಾತಾಡೋದನ್ನು, ಮತ್ತೊಬ್ಬರಿಗೆ ಕೆಟ್ಟದ್ದು ಬಯಸೋದನ್ನು ಬಿಟ್ಟು ನಾವು ನಡಿತೀವಿ ಅಂತ ಪ್ರಮಾಣ ಮಾಡಬೇಕು. ಇನ್ನು 350 ದಿವಸ ಅದು ನಿಮ್ಮ ಸತ್ಯ ಸಂಕಲ್ಪ ಆಗಬೇಕು. ನಿಜವಾದ ಬಂಧುಗಳು ಯಾರು ಅಂತ ನಮಗೆ ಗೊತ್ತಿಲ್ಲ. ಅಕ್ಕೆಯೊಳಗನ್ನವನು ಮೊದಲಾರು ಕಂಡವರು ಅಕ್ಕರದ ಬರಹಕ್ಕೆ ಮೊದಲಿಗದನಾರು ಲೆಕ್ಕವಿರಿಸಿಲ್ಲ ಜಗತನ್ನಾದಿ ಬಂಧುಗಳು ದಕ್ಕುವುದೇ ನಿನಗೆ ದಸೆ ಮಂಕುತಿಮ್ಮ.
ನಮ್ಮ ಬಂಧುಗಳು ಯಾರು ಅಂತಂದ್ರೆ ನಾವು ಅನ್ಕೊಂಡೇವಿ ನಮ್ಮ ಬಂಧುಗಳು ಯಾರು ಅಂತಂದರೆ, ಮನ್ಯಾಗ ಲಗ್ನ ಇತ್ತು ಅಂತಂದರೆ ನಾವು ಫೋನ್ ಮಾಡಬೇಕು, ಫೋನ್ ಮಾಡಿದ ಮೇಲೆ ಅವ್ರ ಮನೆಗೆ ಹೋಗ್ಬೇಕು, ಅಡ್ವಾನ್ಸ್ ಅವರಿಗೆ ಸೀರೆ ಕೊಡಬೇಕು. ಆ ಸೀರೆ ನೋಡಿ ಡಿಸೈಡ್ ಮಾಡ್ತಾರೆ ಅವ್ರು ನಿಮ್ಮ ಲಗ್ನಕ್ಕೆ ಬರಬೇಕು ಬರಬಾರ್ದು ಅಂತ. ಆಮೇಲೆ ನಿಮಗೆ ಎಷ್ಟು ಆಯಾರ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾರೆ. ಇನ್ನೂ ಒಂದಿಷ್ಟು ಮಂದಿ ಹಿಂದೆ ಮಾಡಿದ ಆಯಾರಿನ ಬುಕ್ಕ ಮನ್ಯಾಗ ಕಾಯ್ದಿಟ್ಟಿರ್ತಾರೆ, ಅವ್ರು ಕಾಯ್ದಿಟ್ಟಿರ್ತಾರೆ. ಅವು ಹಿಂದೆ ಒಂದು 50 ವರ್ಷದ ಹಿಂದೆ ಅವ್ರು 11 ರೂಪಾಯಿ ಮಾಡಿದ್ರೆ, ಈ 50 ವರ್ಷ ಆದಮೇಲೆ ಇವ್ರು 11ರ ಮೇಲೆ ಇನ್ನೊಂದಂತ 12 ರೂಪಾಯಿ ಮಾಡಿ ಬರೋ ಮಂದಿನೂ ಐತಿ. ಒಂದೊಂದು ರೂಪಾಯಿ ಲೆಕ್ಕ ಹಾಕೋ ಮಂದಿನೂ ಐತಿ. ಏನು ಮಾಡೋರು ಹೇಳ್ರಿ? ಯಾರು ಬಂಧುಗಳು ಅಂತಂದ್ರೆ ಕಂಕಣವಿದ್ದಾಗ, ಮಂಗಲವಿದ್ದಾಗ, ಸಂಬಂಧಗಳು ಸಂತೋಷದಿಂದಿದ್ದಾಗ, ಮನೆ ಕಟ್ಟಿದಾಗ, ಒಂದಷ್ಟು ಚಲೋ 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 ಬೆಳೆದು ನಿಂತಾಗ ಬರೋರೆಲ್ಲ ಬಂಧುಗಳಾಗೋದಿಲ್ಲ. ನಾವು ಬೆಳೆದು ನಿಂತ ಮೇಲೆ ಬರೋರೆಲ್ಲ ಬಂಧುಗಳಲ್ಲ, ನಮ್ಮ ಬೆಳವಣಿಗೆಯನ್ನು ನೋಡಿ ಬಂದವರಾಗಿರ್ತಾರೆ. ಅವರು ಬಂಧುಗಳಾಗುವುದಕ್ಕೆ ಸಾಧ್ಯನೇ ಇಲ್ಲ. ಬಂದವರು ಬಂಧುಗಳಾಗ್ತಾರೋ ಏನು ಬಂದು ಉಗುಳ್ತಾರೋ ಯಾರಿಗೆ ಗೊತ್ತು? ನೀವೆಲ್ಲರನ್ನೂ ಕೈ ಮಾಡಿ ಕರೆದಿರ್ತೀರಿ ಮದುವೆ ಸಂದರ್ಭದೊಳಗೆ, ಎಲ್ಲರೂ ಬಂದಿರ್ತಾರ. ನೀವು ಅಪ್ಪಿತಪ್ಪಿ ಸ್ಟೇಜಿನ ಮೇಲೆ ಕರ್ಕೊಂಡು ಹೋಗಿ ಫೋಟೋ ತೆಗೆಸಲಿಲ್ಲ ಅವ್ರದಂದ್ರೆ ಹೋಗೋ ಮುಂದೆ ನಿಮ್ಮನ್ನು ಬೈಕೊಂತಾನೆ ಹೊಕ್ಕಾರ ಅವರು. ಹೋಗೋ ಮುಂದೆ ನಿಮ್ಮನ್ನು ಬೈಕೊಂತಾನೆ ಹೊಕ್ಕಾರ. ಮುಂದೊಂದು ಹಿಂದೊಂದು ಆಡುವವರಿಗೆ ಬಂಧುಗಳೆಂದರೆ ಹೇಗಯ್ಯ, ಅವರೆಂದು ಬಂಧುಗಳಾಗುವರಯ್ಯ, ಅವರೆಂದು ಬಂಧುಗಳಾಗುವರಯ್ಯ. ಮನೆ ಕಟ್ಟಿದಾಗ, ಮ್ಯಾಲೆ ನಿಂತಾಗ, ಪೆಂಡಲ್ ಹಾಕಿದಾಗ, ಜೋರು ಬೆಳೆದಾಗ ಬಂದು ಒಂದು ಏನೋ ಗಿಫ್ಟ್ ಕೊಟ್ಟು ನಾವು ಹೊಕ್ಕಿನಿ ಅನ್ನೋರು ಬಂಧುಗಳಾಗೋದಿಲ್ಲ. ಯಾವತ್ತು ಎಲ್ಲರೂ ಕೈ ಬಿಟ್ಟು ನೆಲಕ್ಕೆ ಬಿದ್ದು ಕಣ್ಣೀರು ಹಾಕ್ತಿರ್ತೀರೋ ಅವತ್ತು ಬಂದು ಕಣ್ಣೀರು ವರ್ಷ ನಾನಿನ್ನ ಜೊತೆ ಇರ್ತೀನಿ ಅಂತಾರಲ್ಲ, ಅವರು ಮಾತ್ರ ಬಂಧುಗಳಾಗುವುದಕ್ಕೆ ಸಾಧ್ಯ. ಅವರು ಮಾತ್ರ ಬಂಧುಗಳಾಗುವುದಕ್ಕೆ ಸಾಧ್ಯ. ನಾವುಗಳೆಲ್ಲ ಹಂಗೆ ತಿಳ್ಕೊಂಡೇ ಇಲ್ಲ. ನಮ್ಮ ಬಂಧುಗಳು ಒಂದಿಷ್ಟು ಮಂದಿಗೆ ಹೆಮ್ಮೆ ಇರ್ತದೆ, ನನಗೆ ಇಂಜಿನಿಯರ್ ಗೊತ್ತದಾರ್ರಿ, ನನಗೆ MLA ಗೊತ್ತದಾರ್ರಿ, ನನಗೆ MP ಗೊತ್ತದಾರ್ರಿ, ನನಗೆ ಮಿನಿಸ್ಟ್ರ್ ಗೊತ್ತದಾರ್ರಿ. ಖರೇ ಮನೆ ಮುಂದೆ ಹಸ್ಕೊಂಡು ಬಿದ್ದವ್ರೆ ನಿನಗೆ ಗೊತ್ತಿಲ್ಲಲ್ಲ. ಅವರೆಲ್ಲರೂ ಗೊತ್ತದಾರ ಖರೆ, ಈ ಮನೆ ಮುಂದೊಬ್ಬ ಹಸ್ಕೊಂಡು ದಿನಾ ನೀನು ಮನೆ ಮುಂದೆ ಅದ್ದಾಡ್ತಾನೆ, ಅವನು ನಿನಗೆ ಗೊತ್ತಿಲ್ಲಲ್ಲ. ಮತ್ತೆ ಯಾರು ಗೊತ್ತಿದ್ದು ಮಾಡೋದೇನು? ಡಿ.ವಿ. ಗುಂಡಪ್ಪನವ್ರು ಹೇಳ್ತಾರ, ನೀ ಮಿನಿಸ್ಟರ್ ಆಗು ಬ್ಯಾಡ ಅನ್ನಂಗಿಲ್ಲ, ನೀ ಮಂತ್ರಿ ಆಗು ಬ್ಯಾಡ ಅನ್ನಂಗಿಲ್ಲ, ನೀ ಸಾವ್ಕಾರ ಆಗು ಬ್ಯಾಡ ಅನ್ನುವಂಗಿಲ್ಲ. ಮೊದಲು ನೀ ಸಾವ್ಕಾರ, ನೀ ಮಿನಿಸ್ಟ್ರು, ನೀ ಮಂತ್ರಿ, ನೀ ಅಧಿಕಾರಿ ಅನ್ನುವಂತಹದ್ದು ಆ ಕುರ್ಚದ ಮೇಲೆ ಇಟ್ಕೋ, ತೆಳಗಿಳದ ಮೇಲೆ ಎಲ್ಲರ ಜೊತೆ ನೀನು ಒಬ್ಬವಾಗು ಅಂದಾಗ ಮಾತ್ರ ನೀನು ದೊಡ್ಡವಕ್ಕಿದೆ, ನೀ ಮನುಷ್ಯನಕ್ಕಿದೆ ಅಂತಾರವರು. ಎಲ್ಲರೊಳಗೊಂದಾಗು ಮಂಕುತಿಮ್ಮ. ದೇವ್ರ ಮುಂದೆ ದೀಪ ಹಚ್ತೀವಲ್ಲ, ದೇವ್ರ ಮುಂದೆ ದೀಪ ಹಚ್ತೀವಲ್ಲ, ಆ ದೀಪಕ್ಕೆ ಒಂದು ಸರಿ ಸೊಕ್ಕು ಬಂತಂತ. ಈಗ ಲೈಟ್ ಅದಾವ ಬಿಡ್ರಿ, ಮಾತು ಬೇರೆ. ಎಷ್ಟು ಲೈಟ್ ಇದ್ರೂ ದೀಪ ಕೊಡುವಂತಹ ನೆಮ್ಮದಿಯನ್ನ ಈ ಲೈಟ್ ಕೊಡುವುದಕ್ಕೆ ಸಾಧ್ಯ ಇಲ್ಲ. ಇటు ಎಷ್ಟು ಬೆಳಕೈತಿ ಅಂತಂದ್ರೂ ದೀಪದ ಮುಂದೆ ಕುಂತಾಗ ಆಗುವಷ್ಟು ಸಮಾಧಾನ ಈ ಲೈಟಿನ ಮುಂದೆ ಕುಂತಾಗ ಆಗುವಂಗಿಲ್ಲ. ಯಾಕಂದ್ರೆ ಸುಡುವಂತಹ ದೀಪವನ್ನು ಮುಟ್ಟಬಹುದು, ಕಾರಣ ಅದು ಮನಸ್ಸಿನ ಬಂಧ. ಈ ಸುಡೋ ವೈರ್ ಮುಟ್ರಿ ನೋಡೋಣ, ಇವ ಯಾರು ಮುಟ್ರಿ ನೋಡೋಣ. ಇದಕ್ಕೆ ತಳುಕು ಬಳುಕು ಹೊಳಕು ಅಟ್ಟ ಗೊತ್ತೈತಿ, ಆದ್ರೆ ಅದಕ್ಕೆ ನಿಜವಾದ ಬೆಳಕು ಗೊತ್ತೈತಿ. ಆ ಬೆಳಕಿಗೆ ನಮಸ್ಕಾರ ಮಾಡೋದು. ಅದಕ್ಕೆ ನಮ್ಮವರು ಅಂದ್ರೆ ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಪರಬ್ರಹ್ಮ. ನೀವು ಹಚ್ಚಿದ ದೀಪದೊಳಗ ಒಂದಷ್ಟು ತಮ್ಮನ್ನು ತಾವು ತ್ಯಾಗ ಮಾಡ್ಕೊಳ್ತಿರ್ತಾವ. ಅಂಥ ದೀಪದೊಳಗೆ ಒಂದು ಸರಿ ಸೊಕ್ಕು ಬಂತಂತ ದೀಪ ಅಂತಿತ್ತಂತ ದೇವರಿಗೆ, ದೇವರ ಜನ ಎಲ್ಲ ಬರ್ತಾರಲ್ಲ, ನಿನ್ನ ನೋಡಕ್ ಬರ್ತಾರಂತ ತಿಳ್ಕೊಂಡು ಏನು, ನಾನಿಲ್ಲ ಅಂದ್ರೆ ನಿನಗೆ ಬೆಲೆನೇ ಇಲ್ಲ ಅಂತಂತದು ದೇವ್ರ ದೀಪ. ಯಾರಿಗೆ? ಒಳಕೊಂದು ದೇವ್ರಿಗೆ. ನಾನಿಲ್ಲ ಅಂದ್ರೆ ನಿನಗೆ ಕಿಮ್ಮತ್ತೇ ಇಲ್ಲ, ನಾನಿಲ್ಲ ಅಂದ್ರೆ ಜನ ನಿನ್ನ ನೋಡಂಗೇ ಇಲ್ಲ, ನಾನಿಲ್ಲ ಅಂದ್ರೆ ಜನ ನೀನು ನೋಡಂಗೇ ಇಲ್ಲ, ನಾನಾ ಗ್ರೇಟ್ ಅಂತಂತದು. ನಾನಾ ಗ್ರೇಟ್ ಅಂದಾಗ ದೇವ್ರು ಹೇಳಿದ, ಹೌದು ಹೌದು, ನೀ ಏನು ಹೇಳಿದೆ ಲಿಟ್ಟತನ ಇದು ಖರೆ, ನೀ ಗ್ರೇಟ್ ಅಂತ ನೀ ಹೇಳಕತ್ತಿಯಲ್ಲ, ಇದ್ರಾಗ ಯಾರು ಗ್ರೇಟು ಅಂತ ಕೇಳಿದಂತ ದೇವ್ರು. ಇದ್ರಾಗ ಯಾರು ಗ್ರೇಟ್? ನೀನು ನಾ ಗ್ರೇಟು ಅಂದೆಲ್ಲ, ನೀ ಒಬ್ಬವನ್ ಇಲ್ಲ ಇದ್ರಾಗ. ಒಬ್ಬವನದೇನು ಇದ್ರಾಗ ಹತ್ತೈತಿ, ಅದು ಆಗಿ ಬತ್ತೈತಿ, ಆ ಬತ್ತಿಯೊಳಗೆ ತೈಲ ಐತಿ, ಆ ತೈಲಕ್ಕೆ ಬೆಂಕಿ ಕಿಡಿ ಐತಿ, ಬೆಂಕಿ ಐತಿ, ಅಗ್ನಿಸ್ಪರ್ಶ ಐತಿ. ಮತ್ತೆ ಇವು 3 4 ಕೂಡಿ ನೀ ಆಗಿದೆ. ನಾನು ಬಿಡು, ನಾ ಗ್ರೇಟ್ ಅಲ್ಲ, ನೀನ ಗ್ರೇಟ. ಮತ್ತೆ ನಿಮ್ಮದ್ರೊಳಗೆ ಯಾರು ಗ್ರೇಟು ಅಂತಂದಾಗ ಜಗಳ ಹತ್ತಿ ಅಂತ ನೋಡ್ರಿ, ಅಲ್ಲಿ ಹತ್ತಿ ಅಂತಿತ್ತಂತ. ಜ್ಯೋತಿಗೆ ಜೊತೆಯಾದ ಬೆಳಕು ನಾನೇ ಎನ್ನುತ್ತಿತ್ತು ಹತ್ತಿ, ಹತ್ತಿಗೆ ಜೊತೆಯಾಗಿದ್ದು ನಾ ಎನ್ನುತ್ತಿತ್ತು ಬತ್ತಿ. ಈಗ ಬರೇ ಹತ್ತಿ ತೊಗೊಂಬಂದು ಈ ಹಿಂಗೆ ಹಿಂಗೆ ಕಡ್ಡಿ ಕೆರೆ ದೀಪ ಹಚ್ಚಿಬಿಟ್ರೆ ಬೆಳಕಾಗತ್ತನ್ನೋದು ಪೂರ್ ಪೂರ್ ಉರ್ದು ಹೋಗಿಬಿಡ್ತೈತಿ. ಅದನ್ನು ಮತ್ತೊಬ್ಬ ಮನುಷ್ಯನೋ ಅಥವಾ ಒಬ್ಬ ತಾಯಿನೋ ಹೆಂಗೆ ಹೊಸದು ಬತ್ತಿ ಮಾಡ್ಬೇಕು ಅದನ್ನು ಅಂದ್ರೆ ಅದಕ್ಕೆ ಯಾರ ಕೈ ಕೂಡ್ಬೇಕಲ್ಲಿ? ಒಬ್ಬ ಮನುಷ್ಯನ ಕೈ ಕೂಡ್ಬೇಕು, ಅದನ್ನು ಬತ್ತಿ ಮಾಡಬೇಕು. ಹತ್ತಿಗೆ ಜೊತೆಯಾಗಿದ್ದು ನಾನೂ ಎನ್ನುತ್ತಿತ್ತು ಬತ್ತಿ, ಬತ್ತಿಯೊಳಗೆ ತುಂಬಿಕೊಂಡಿಹೇನೋ ಎನ್ನುತ್ತಿತ್ತು ತೈಲ. ಆ ತೈಲಕ್ಕೆ ನಾನಿಲ್ಲದೆ ನಿಮಗೆಲ್ಲಿ ಬೆಲೆ ಎನ್ನುತ್ತಿತ್ತು ಅಗ್ನಿ. ಇವು ಇಟ್ಟು ಬಡ್ದಾಡಕತ್ತಿದ್ವಂತ ಹತ್ತಿ, ಬತ್ತಿ, ತೈಲ ಮತ್ತೊಂದಿಟ ಬೆಂಕಿ, ನಾನು ನಾನು ನಾನನ್ನ ಕತ್ತಿದ್ವಂತ. ದೇವ್ರಂದಂತ, ನೀವು ಯಾರು ಗ್ರೇಟ್ ಅಂತ ನೀವ ನೀವ ಬಡ್ದಾಡಬೇಡ್ರಿ, ಹೋಗ್ರಿ ಒಬ್ರು ತಿಳುವಳಿಕೆದ್ದವ್ರ ಹತ್ರ ಕೇಳ್ರಿ ಅಂದಂತವ. ಪಂಡಿರ್ತಿರ್ತಾರ ಒಂದಿಷ್ಟು ಮಂದಿ, ಆ ಚಲೋ ಮಂದಿ ಹತ್ರ ಕೇಳ್ರಿ ಅಂತಂದ್ರಂತ. ಈಗ ಮಾತಾಡ್ತಿರ್ತೀವಿ ಊರಾಗ 4 ಮಂದಿ ಇರ್ಬೇಕಂತ ಹೇಳಿ ಇರ್ತಾವ ಒಂದಿಷ್ಟು ಮಂದಿ ಚಲೋ ಪಂಡಿತರು. ಹೋಗ್ರಿ ಕೇಳ್ರಿ ಅಂದಾಗ ಯಾರ ಹತ್ರ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ತಾರ ಅವರು. ಯಾರ ಹತ್ರ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದಾಗ ಅಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಯಾರ್ಯಾರ ಹತ್ರ ಹೋಗೋದು ಬೇಡ, ಅವ್ರು ತಮಗೆ ತಿಳಿದಂಗೆ ಹೇಳ್ತಾರೆ ಬುದ್ಧಿನ. ಈ ಪಣತಿ ಹತ್ರ ಹೋಗೋಣ ಅಂದ್ರಂತ ಅವ್ರು. ಪಣತಿ ಅಂತಿರಲ್ಲ, ದೀಪದ ತೆಳಗಿರೋ ಪಣತಿ, ಪಣತಿ ಹತ್ರ ಹೋಗೋನು, ಸರಿ ನಡ್ರಿ ಹೋಗೋಣ ಅಂತ ಇಷ್ಟರು ಬಂದ್ರಿ ಅವರು.
ಎಣ್ಣೆನೂ ಬಂತು, ದೀಪನೂ ಬಂತು, ಹತ್ತಿನೂ ಬಂತು, ಬತ್ತಿನೂ ಬಂತು, ಬೆಂಕಿನೂ ಬಂತು. ಈಗ ದೇವ್ರ ಮುಖ ಕಾಣುವುದಕ್ಕೆ ನಾನಿಲ್ಲ ಅಂದ್ರೆ ನಡೆಯಂಗಿಲ್ಲ ಅಂತ ಹತ್ತಿ ಅಂತು. ಬರೇ ಹತ್ತಿದ್ರೆ ಬಂತೇನು ಪ್ರಯೋಜನ? ಹೊಸದ್ದು ನಾನಂತಂತ ಬತ್ತಿ ಅಂತು. ನಾನೆಲ್ಲ ಇಂಪಾರ್ಟೆಂಟ್ ತೈಲ ಅನ್ನುವಂತಹದ್ದು ಆ ತೈಲ ಹೇಳ್ತಿತ್ತು ನಾನು ಮುಖ್ಯ ಅಂತ ಹೇಳಿ. ಇವ್ರಿಷ್ಟರು ಅದಾರ ಅಂತ ಇಟ್ಕೊಳ್ರಿ. ಎಣ್ಣೆ ನೋಡ್ರಿ ಲಾಸ್ಟಿಗೆ ಅದು ಬೆಂಕಿ ಏನಂತೈತಿ, ಇಷ್ಟರು ಅದಾರ, ಹತ್ತಿನೂ ಐತಿ, ಬತ್ತಿನೂ ಐತಿ, ತೈಲನೂ ಐತಿ, ಅದಕ್ಕೆ ಕಿಡಿಬೇಕಲ್ಲ. ಮತ್ತು ನಾನಿಲ್ದ ಇವ್ರು ಹೆಂಗೆ ಉರಿತಾರಂತ ಅಂತಿತ್ತು. ಇವ್ರು ಈ ನಾಲ್ಕು ಮಂದಿ ಜಗಳ ಕೇಳಿ ಆ ಪಣಿತ್ ಅಂತಿತ್ತಂತ, ನೀವು ಇದ್ರಾಗ ಯಾರ್ಯಾರು ದೊಡ್ಡರು ಏನಪ್ಪ ಗೊತ್ತಿಲ್ಲ, ಇಷ್ಟರು ನನ್ನ ಹತ್ರ ಬಂದಿರಿ. ಪಣಿತ್ ಅನ್ನೋ ಮಾತು ನೋಡ್ರಿಲ್ಲೇ, ನನ್ನೊಳಗೆ ಎಣ್ಣೆನೂ ಬಂದೈತಿ, ನಾ ಗ್ರೇಟ್ ಅಂತೈತಿ, ತೈಲ ಇದೇನು ಹತ್ತಿನೂ ಬಂದೈತಿ, ನಾ ದೊಡ್ಡವಂತೈತಿ, ಬೆಂಕಿನೂ ಬಂದೈತಿ, ನಾ ದೊಡ್ಡವಂತೈತಿ, ನೀವು ಯಾರೇನು ದೊಡ್ಡವ್ರು ನನಗಂತೂ ಗೊತ್ತಿಲ್ಲ, ನಿದ್ದೆ ಬಂದೈತಿ, ನಾ ಮಕ್ಕೊಂತೀನಂತ ದಬ್ಬಿತ್ತಂತದು. ಯಾರು ಗ್ರೇಟು? ಆಶ್ರಯವನ್ನು ಮರ್ತಾರ, ಮೂಲವನ್ನು ಮರ್ತಾರ. ನಾನು ಹೇಳ್ತಿರ್ತೇನಲ್ಲ ಅವಾಗ ಅವಾಗ ನಾನು ಹೇಳ್ತಿರ್ತೇನಲ್ಲ, ನಮ್ಮವ್ರು ಹೆಂಗ ಅಂತಂದ್ರೆ ಕಣ್ಣು ಕೊಟ್ಟವ್ರನ್ನ ಬಿಡ್ತಾರ, ಕಡ್ಗೆ ಕೊಟ್ಟವ್ರಿಗೆ ಜೈ ಅಂತಾರ. ಕಿವಿ ಕೊಟ್ಟವ್ರನ್ನ ಬಿಡ್ತಾರ, ಕಿವಿಗೆ ಓಲೆ ಇಟ್ಟವ್ರಿಗೆ ಜೈ ಅಂತಾರ. ಮೂಗು ಕೊಟ್ಟವ್ರನ್ನ ಬಿಡ್ತಾರ, ಮೂಗುತಿ ಇಟ್ಟವ್ರಿಗೆ ಜೈ ಅಂತಾರ. ಅನ್ನ ಹಾಕೋ ಪುಣ್ಯಾತ್ಮನನ್ನು ಬಿಡ್ತಾರ, ಕನ್ನ ಹಾಕೋ ಕುತಂತ್ರಿ ಹಿಂದೆ ಜೈ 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 ಅನ್ಕೊಂತ ಅದ್ದಾಡ್ತಾರ. ಮೊದಲು ಮೂಲವನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ, ಮೂಲವನ್ನು ಅರ್ಥ ಮಾಡ್ಕೊಳ್ಬೇಕು. ಈ ಮಣ್ಣ, ಈ ಗಾಳಿ, ಈ ಬೆಂಕಿ, ಪಂಚಭೂತಗಳಿಲ್ಲ ಅಂತಂದ್ರೆ ಇಲ್ಲಿ ಏನದ ಹೇಳ್ರಿ ನೋಡೋನು, ಇಲ್ಲೇನದ ಹೇಳ್ರಿ. ಆಕಾಶದ್ವಾಯು ವಾಯುರಗ್ನಿ ಅಗ್ನಿರಾಪ್ಯ ಆಪ್ಯ ಪೃಥ್ವಿ. ಈ ಏನು ಪಂಚಭೂತಗಳಂತ ಏನದಾವಲ್ಲ, ನೀರ, ಭೂಮಿ, ಆಕಾಶ, ಪೃಥ್ವಿ, ಇವೆಲ್ಲ ಏನದಾವಲ್ಲ, ಈ ಪಂಚಭೂತಗಳಿಂದ ನಮಗ ಜೀವ, ಜಗತ್ತ, ದೇವರ ಇವ ಇಲ್ಲ ಅಂತಂದ್ರೆ ನಾವೇನೂ ಮಾಡುವುದಕ್ಕಾಗೋದಿಲ್ಲ. ಮತ್ತು ಇವುಗಳು ಒಂದು ದಿವಸನೂ ನನ್ನಿಂದ ನೀವು ಬದುಕಿರಿ ಅಂತ ಹೇಳಿಲ್ಲ. ಇವನು ಬಿಟ್ಟರೆ ನಮಗೆ ಪ್ರಪಂಚ ಇಲ್ಲ, ಇವನು ಬಿಟ್ಟರೆ ನಮಗೆ ಜಗತ್ತಿಲ್ಲ, ಆದ್ರೆ ಒಂದೇ ಒಂದು ದಿವಸ ನನ್ನಿಂದ ನೀವು ಬದುಕಿರಿ ಅಂತ ಇವು ಹೇಳೋದಿಲ್ಲ. ಆಶ್ಚರ್ಯ ನಿಮಗೆ ನೆನಪಿರಲಿ. ಹಂಗ ಗಾಳಿ, ನೀರು, ಬೆಂಕಿ, ಆಕಾಶ ಮತ್ತು ಭೂಮಿ, ಐದೂ ತತ್ವಗಳು ಹೆಂಗ ನಾನು ನಮ್ಮಿಂದ ನೀವು ಬದುಕಾಕತ್ತೀರಿ ಅಂತ ಹೇಳ್ಕೊಂಡಿಲ್ಲಲ್ಲ, ಹಂಗ ಗುರು ಅನ್ನುವಂತಹ ದಿವ್ಯ ತತ್ವನೂ ಕೂಡ ಹಾಗೆ ಇಡೀ ಜಗತ್ತನ್ನು ಉದ್ಧಾರ ಮಾಡ್ತಾನೆ, ನಾ ಮಾಡೀನಿ ಅಂತ ಯಾವತ್ತೂ ಹೇಳ್ಕೊಳ್ಳುವಂಗಿಲ್ಲ.